ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮೀ ದೇವಿ ಧನ, ಸಂಪತ್ತು ಮತ್ತು ಐಶ್ವರ್ಯದ ಅಧಿದೇವತೆ. ಮನುಷ್ಯ ಜೀವನದಲ್ಲಿ ಸುಖ, ಶಾಂತಿ ಹಾಗೂ ಅಭಿವೃದ್ಧಿಯಿಂದ ಬದುಕಬೇಕಾದರೆ ಲಕ್ಷ್ಮೀ ದೇವಿಯ ಕೃಪೆಯು ಅತ್ಯಂತ ಮುಖ್ಯ. ಲಕ್ಷ್ಮೀ ಇರುವ ಮನೆಯಲ್ಲಿ ಸಂತೋಷ, ಸಮೃದ್ಧಿ ತುಂಬಿರುತ್ತದೆ. ಆಕೆಯನ್ನು ಮೆಚ್ಚಿಸಲು ನಾವು ಎಷ್ಟು ವಿವಿಧ ರೀತಿಯ ಪೂಜೆ ಅಥವಾ ಪರಿಹಾರಗಳನ್ನು ಮಾಡುತ್ತಿರುತ್ತೇವೆ. ಆದರೂ ಲಕ್ಷ್ಮಿ ಚಂಚಲೆ. ಮನುಷ್ಯರು ತಿಳಿಯದೆ ಮಾಡುವ ಕೆಲವು ತಪ್ಪುಗಳಿಂದ ಅವಳು ಕೋಪಗೊಂಡು ಮನೆಯಿಂದ ಹೊರಗೆ ಹೋಗುತ್ತಾಳೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಲಕ್ಷ್ಮೀ ದೇವಿ ಮುನಿಸಿಕೊಂಡಾಗ ನಮಗೆ ಕೆಲವು ಸೂಚನೆಗಳನ್ನು ನೀಡುತ್ತಾಳೆ. ಈ ಸಂಕೇತಗಳನ್ನು ಸರಿಯಾಗಿ ಗಮನಿಸಿ ಮತ್ತೆ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಬಹುದು. ಸ್ನೇಹಿತರೆ, ಲಕ್ಷ್ಮೀ ದೇವಿಯು ಸಮುದ್ರ ಮಂಥನದ ಸಮಯದಲ್ಲಿ ಕ್ಷೀರಸಾಗರದಿಂದ ಉದ್ಭವಿಸಿದಳು. ಅವಳಿಗೆ ಅತ್ಯಂತ ಪ್ರಿಯವಾದ ವಸ್ತು ಎಂದರೆ ಹಾಲು. ನಿಮ್ಮ ಮನೆಯಲ್ಲಿ ಪದೇ ಪದೇ ಹಾಲು ಚೆಲ್ಲುವುದು ಅಥವಾ ಹಾಲು ಒಡೆದು ಹೋಗುವುದು ಮತ್ತು ಹಾಲು ಸುಟ್ಟು ಸೀದು ಹೋಗುವುದು, ಇದೆಲ್ಲ ಸೂಚನೆಗಳಿಂದ ನೀವು ಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗಿದ್ದೀರಾ ಎಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ತುಳಸಿ ಅಥವಾ ಮನಿ ಪ್ಲಾಂಟ್ ಸಸ್ಯವು ಯಾವುದೇ ಕಾರಣವಿಲ್ಲದೆ ಒಣಗಿ ಹೋಗಿದ್ದರೆ ಅದಕ್ಕೆ ಕಾರಣ ಲಕ್ಷ್ಮೀ ದೇವಿಯ ಕೋಪ. ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಮತ್ತು ಮನಿ ಪ್ಲಾಂಟನ್ನು ಸಂಪತ್ತು ಹಾಗೂ ಸಮೃದ್ಧಿಯೊಂದಿಗೆ ಹೋಲಿಸಲಾಗಿದೆ. ಹಾಗಾಗಿ ಎರಡು ಸಸ್ಯಗಳು ಯಾವುದೇ ಕಾರಣವೂ ಇಲ್ಲದೆ ಒಣಗಿ ಹೋಗಿದ್ದರೆ ಲಕ್ಷ್ಮೀ ದೇವಿಯು ಅಸಮಾಧಾನಗೊಂಡಿದ್ದಾಳೆ ಎಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ನಿಮ್ಮ ಕೈಯಿಂದ ಹಣದ ನೋಟುಗಳು ಅಥವಾ ನಾಣ್ಯಗಳು ಪದೇ ಪದೇ ನೆಲದ ಮೇಲೆ ಬಿದ್ದರೆ ಅದು ಒಳ್ಳೆಯ ಸಂಕೇತವಲ್ಲ. ಇದು ಸಂಭವಿಸಿದರೆ ತಕ್ಷಣವೇ ಹಣವನ್ನು ಎತ್ತಿ ಕಣ್ಣಿಗೆ ಒತ್ತಿಕೊಂಡು ಮಹಾಲಕ್ಷ್ಮಿ ಕ್ಷಮಿಸು ಎಂದು ಹೇಳಿ. ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಮತ್ತೊಂದು ಸೂಚನೆ ಏನೆಂದರೆ, ಕನಸಿನಲ್ಲಿ ಹಣ ಅಥವಾ ಅಮೂಲ್ಯ ವಸ್ತು ಕಳೆದು ಹೋಗುವುದು ಅಥವಾ ಖಾಲಿ ಪರ್ಸನ್ನು ನೋಡುವುದು ಭವಿಷ್ಯದಲ್ಲಿ ಆರ್ಥಿಕವಾಗಿ ಕಷ್ಟಪಡುವ ಭಯವನ್ನು ಅಥವಾ ಈಗಾಗಲೇ ಇರುವ ಆರ್ಥಿಕ ಒತ್ತಡವನ್ನು ಪ್ರತಿಬಿಂಬಿಸುತ್ತದೆ. ನಿಮ್ಮ ಹಣಕಾಸಿನ ಸ್ಥಿತಿಯ ಬಗ್ಗೆ ಎಚ್ಚರವಿರಲಿ ಎಂದು ಲಕ್ಷ್ಮೀ ದೇವಿಯು ಸೂಚಿಸುತ್ತಿದ್ದಾಳೆ ಎಂದರ್ಥ.
ಸ್ನೇಹಿತರೆ, ಮಹಾಲಕ್ಷ್ಮಿ ಇರುವ ಮನೆಯಲ್ಲಿ ಮಹಿಳೆಯರು ಉತ್ಸಾಹದಿಂದ ಮತ್ತು ನಗುಮುಖದಿಂದ ಸಂತೋಷವಾಗಿ ಆರೋಗ್ಯವಾಗಿ ಇರುತ್ತಾಳೆ. ಅವಳ ಮುಖದಲ್ಲಿ ತೇಜಸ್ಸು ಹೆಚ್ಚಾಗಿರುತ್ತದೆ. ಯಾವಾಗ ಲಕ್ಷ್ಮಿ ಮನೆಯಿಂದ ಹೊರಟು ಹೋಗುತ್ತಾಳೋ ಆಗ ಮಹಿಳೆ ಎಷ್ಟೇ ಶ್ರಮಪಟ್ಟರೂ ಹಣ ಕೈಯಲ್ಲಿ ಉಳಿಯುವುದೇ ಇಲ್ಲ. ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗುತ್ತದೆ. ಅನಾರೋಗ್ಯದಿಂದ ವ್ಯರ್ಥ ಖರ್ಚುಗಳು ಬರುತ್ತದೆ. ಸೋಂಬೇರಿತನ ಹೆಚ್ಚಾಗುತ್ತದೆ. ದೇವರ ಪೂಜೆ ಮಾಡಲು ಆಸಕ್ತಿ ಇರುವುದಿಲ್ಲ ಅಥವಾ ದೇವಸ್ಥಾನಕ್ಕೆ ಹೋಗುವ ಮನಸ್ಸಿರುವುದಿಲ್ಲ. ಮನೆಯಲ್ಲಿ ಜಗಳ, ಅನಾವಶ್ಯಕ ದ್ವೇಷ ಹೆಚ್ಚಾಗುತ್ತದೆ. ಲಕ್ಷ್ಮಿ ಇರುವ ಮನೆಯಲ್ಲಿ ಶಾಂತಿ ನೆಲೆಸಿರುತ್ತದೆ. ಅವಳು ಅಶುದ್ಧವಾದ ದುರ್ವಾಸನೆಯುಳ್ಳ ವಾತಾವರಣದಲ್ಲಿ ಇರಲು ಇಷ್ಟಪಡುವುದಿಲ್ಲ. ಲಕ್ಷ್ಮೀ ದೇವಿಗೆ ಶುದ್ಧತೆ, ಸೌಂದರ್ಯ ಹಾಗೂ ಸುವಾಸನೆಯುಳ್ಳ ವಸ್ತುಗಳೆಂದರೆ ಅತ್ಯಂತ ಪ್ರಿಯ. ನಾವು ತಿಳಿಯದೆ ಕೆಲವು ತಪ್ಪುಗಳನ್ನು ಮಾಡುತ್ತಿರುತ್ತೇವೆ. ಈ ತಪ್ಪುಗಳನ್ನು ತಿದ್ದಿಕೊಂಡು ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬಹುದು. ಸೂರ್ಯಾಸ್ತದ ವೇಳೆ ಮಲಗುವುದು, ಸ್ನಾನ ಮಾಡುವುದು, ಮನೆ ಗುಡಿಸುವುದು, ಹೊಸ್ತಿಲ ಮೇಲೆ ಕುಳಿತುಕೊಳ್ಳುವುದು, ಕೊಳಕು ಬಟ್ಟೆಗಳನ್ನು ಧರಿಸುವುದು, ಹಾಗೆ ಮನೆಯ ತುಂಬ ಕಸ, ಕೂದಲು, ಹಾಗೆ ತೊಳೆಯದೆ ಎಂಜಲು ಪಾತ್ರೆಗಳನ್ನು ಬಿಡಬಾರದು. ಸಂಪತ್ತು ಬಂದಾಗ ಅಹಂಕಾರದಿಂದ ಹಣವನ್ನು ಎಲ್ಲೆಂದರೆ ಅಲ್ಲಿ ಬಿಸಾಡುವುದು, ಬಡವರನ್ನು ಕೀಳಾಗಿ ನೋಡುವುದು, ಇವೆಲ್ಲ ಲಕ್ಷ್ಮೀ ದೇವಿಗೆ ಅತ್ಯಂತ ಕೋಪ ತರುತ್ತದೆ. ಮಹಾಲಕ್ಷ್ಮಿ ಕೃಪೆ ಇಲ್ಲದಿದ್ದರೆ ಕೆಲಸದಲ್ಲಿ ಅಥವಾ ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಸಿಗುವುದಿಲ್ಲ. ಸಿಕ್ಕರೂ ಅದು ಕೈಜಾರಿ ಹೋಗುತ್ತದೆ. ಬಹಳ ಶ್ರಮದಿಂದ ಕೆಲಸ ಮಾಡಿದರೂ ಅದನ್ನು ಯಾರೂ ಗುರುತಿಸುವುದಿಲ್ಲ. ಬರುವ ಹಣ ಸಹ ಉಳಿಯುವುದಿಲ್ಲ. ಸ್ನೇಹಿತರೆ, ಮತ್ತೊಂದು ವಿಷಯವೇನೆಂದರೆ ಕನಸಿನಲ್ಲಿ ಕಳ್ಳತನ ಆದ ಹಾಗೆ ಅಥವಾ ಯಾವುದಾದರೂ ಒಡವೆ ಕಳೆದುಕೊಂಡ ಹಾಗೆ ಕಾಣಿಸಿಕೊಂಡರೆ ಅದು ಲಕ್ಷ್ಮೀ ದೇವಿಯ ಸೂಚನೆಯಾಗಿರಬಹುದು. ಸ್ನೇಹಿತರೆ, ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಜ್ಯೋತಿಷ ಶಾಸ್ತ್ರಗಳಲ್ಲಿ ಕೆಲವು ಸುಲಭವಾದ ಪರಿಹಾರಗಳಿವೆ. ಬೆಳಗ್ಗೆ ಎದ್ದ ಕೂಡಲೇ ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ದೇವರ ದೀಪ ಹಚ್ಚುವುದರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ. ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಹಾಲಿನಿಂದ ಮಾಡಿರುವ ಸಿಹಿಯನ್ನು ನೈವೇದ್ಯ ಮಾಡಿ ಒಳ್ಳೆಯ ಮನಸ್ಸಿನಿಂದ ಪ್ರಾರ್ಥಿಸಿದರೆ ಲಕ್ಷ್ಮೀ ದೇವಿಯು ಒಲಿಯುತ್ತಾಳೆ. ಪ್ರತಿದಿನ ದೀಪ ಹಚ್ಚುವಾಗ ನಾರಾಯಣ ಸಮೇತವಾಗಿ ಲಕ್ಷ್ಮೀ ಮನೆಗೆ ಬಾರಮ್ಮ ಎಂದು ಹೇಳಿಕೊಳ್ಳಬೇಕು. ಶುಕ್ರವಾರ ಸಂಜೆ ಹೊತ್ತಿನಲ್ಲಿ 108 ಬಾರಿ ಓಂ ಮಹಾಲಕ್ಷ್ಮೀ ನಮೋ ನಮಃ ಎಂದು ಹೇಳಿಕೊಳ್ಳಬೇಕು. ಮನೆಯಲ್ಲಿ ಅನಾವಶ್ಯಕವಾಗಿರುವ ವಸ್ತುಗಳನ್ನು ದಾನ ಮಾಡುವುದು ಅಥವಾ ಹೊರಗೆ ಎಸೆಯುವುದು. ಮನೆಯಲ್ಲಿ ಬೇಡದೇ ಇರುವ ವಸ್ತುಗಳು ಹೆಚ್ಚಾದರೆ ಮನಸ್ಸಿನ ಭಾರವು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ನಾರಾಯಣ ಸಮೇತವಾಗಿ ಮಹಾಲಕ್ಷ್ಮಿಯ ಆಶೀರ್ವಾದ ಪ್ರತಿಯೊಬ್ಬರ ಜೀವನದಲ್ಲಿ ಇರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಜೈ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ನಿಮ್ಮ ಕುಟುಂಬಸ್ಥರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.